ಕಾನೂನು ಈಗಾಗಲೇ ಅವ್ರ
ಹಾನ್ರಿ, ಈಗಾಗಲೇ ಅವ್ರ ಕಾನೂನು ಅಂತೂ ತಗೋಬೇಕ್ರಿ.
ಆಯ್ತಲ್ಲ.
ಮಾಡ್ಯಾರ ಅವ್ರ ಮ್ಯಾಗ ಗಲ್ ಶಿಕ್ಷೆ ನೂರಕ್ ನೂರ್ ಮಾಡ್ಬೇಕ್ರಿ. ನಿನ್ನ ಒಬ್ರ ಮೇಲೆ ಪೊಮಲ್ಲ ಮಾತಾಡಿದ್ರಿ ಸುರೋದವ್ರಿ. ಅವೇನಂದ್ರಿ ಉರಿ ಹೆಚ್ಚಿ ನೋಡಿ ಮಕ್ಕಳಿಗೆ ಹಾಕೋದು ಹರ್ಕೊಂಡ್ರಿ ಅವ್ರು ಸುರೋದವ್ರಿ ಸುರೋದವ್ರಿ. ಹಾ, ಸುರೋದವ್ ನಂಬರ್ ಐತ್ರಿ ಅಂತ ಇಲ್ಲಿ ನಂಬರ್ ಐತ್ರಿ, ಎಲ್ಲಾ ಐತ್ರಿ. ಸುರೋದವ್ ಅಂದ್ರೆ ಏ ಹಾಕೋದು ಹಾಕೋದು ಮುದೋದಕ್ ಬರ್ರಿ ಬರ್ರಿ ಮಕ್ಕಳೇ ಅಂದ್ರ ನಾವು ನಾವೇನಂದ್ರಿ ಗುರ್ಲಾಪುರದಾಗ ಮುಗ್ದತ್ರಿ, ಮೂರ್ ಸಾವಿರದ ಮುನ್ನೂರ್ ಮುಗ್ದತ್ರಿ ಅನ್ರಿ. ಅವ್ರ ಗುರ್ಲಾಪುರದಾಗ ಉಸು ಟೈಮ್ದಾಗ ಅವ್ರು ಮುದೋಳದವ್ರು ಬರ್ಬೇಕಾಗಿತ್ರಿ.
ಬಂದಿರಲ್ಲ.
ಬಂದ್ರಿ ಬಂದ್ರ ಬಂದ್ರಿ ಬಂದ್ರ ಅಂದ್ರ ಅವ್ರ ಮುಖಂಡ್ರು ಬರ್ಬೇಕಾಗಿತ್ರಲ್ಲ ಅನ್ರಿ. ಮತ್ತ ನೂರ್ ರೂಪಾಯಿ ಹೆಚ್ಚು ಮಾಡ್ಯಾರ, ಐವತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ನಮ್ಮ ಮಹಾತ್ಮದವ್ರು, ನಮ್ಮ ಬಬಲಾದ ಅಜ್ಜ, ಸಸ್ಯದ ಅಜ್ಜಗಳು ಎಲ್ಲ ಮಹಾತ್ಮ ಮುಗುಕೊಡ ಅಜ್ಜ ಎಲ್ಲಾರು ಬಂದಾರ ಅಲ್ಲಿ ಅನ್ರಿ. ಎಲ್ಲ ಆತ್ಮದವ್ರೆಲ್ಲ ಬಂದಾರ್ರಿ. ಬಂದಾರ ಕಿಸಂದ್ರಿ ಎಲ್ಲ ಅನ್ನ ದಾಸೋಗ ಆಗ್ಲಿ ಎಲ್ಲ ಮಾಡ್ಯಾರ್ರಿ ಅನ್ರಿ. ಹಂಗ್ ಮಾಡೈತ್ರಿ ಎಲ್ಲ ಹೆಣ್ಮಕ್ಳು ಸುರ್ಕ ಬಂದಾರ್ರಿ,
ರೇಟ್ ಘೋಷಣೆ ಆಗೈತಿ.
ಹೆಣ್ಮಕ್ಳು ಸುರ್ಕ ಬಂದಾರ್ರಿ ಹಾನ್ರಿ. ನಮ್ಮ ಮಾಧವನ ಅಜ್ಜಗಳು ಭಕ್ತರು ಬಂದಾರ್ರಿ ಹಾನ್ರಿ. ಬಬಲಾದಿ ಅಜ್ಜಗಳು ಎಲ್ಲ ಲೋಕ ತುಂಬೆಲ್ಲ ಐತ್ರಿ, ಸಾರಿಕ ಐತ್ರಿ.
ಎಲ್ಲಾರು ಬಂದು
ಎರಡ್ ಲಕ್ಷ ಮಂದಿ ಕೊಡ್ರು ಅಂತ ಘಟನೆ ಆಗಿಲ್ರಿ ಆಗಿಲ್ರಿ. ಮತ್ ಇದನ್ನ ಯಾಕೆ ಮಾಡ್ರಿ? ಇವ್ರ ಏನೋ ತುರ್ಸಿ ಇದ್ರೆ ಫ್ಯಾಕ್ಟ್ರಿಗೆ ಹೇಳ್ಬೇಕ್ರಿ, ಫ್ಯಾಕ್ಟ್ರಿಗೆ ಹೋಗ್ಬೇಕ್ರಿ.
ಹೌದು
ರೈತರ ಗಾಡಿ
ರೈತರ ಗಾಡಿ ಸುಡು ಅಂತ ಏನ್ ಮಾಡಿತ್ರಿ ಅವ್ರಿಗೆ?
ನಾವು ರೈತರ, ಅವರು ರೈತರ, ಫ್ಯಾಕ್ಟ್ರಿ ರೈತರ,
ಹೌದ್, ಮತ್ ರೈತರ ನೋಡ್ರಿ, ಅರ್ಧ ಎಕರೆ ರೈತರ ಹೌದಲ್ರಿ ಅವ್ರ.
ರೈತರಲ್ರಿ ಅವ್ರು ಸುಡು ಅಂತ ಏನ್ ಅವ್ರಿಗೆ ಆತ್ಮದಾಗ ನೋಡ್ರಿ, ಅವ್ರಿಗೆ ಹತ್ತು ಲಕ್ಷ ಒಂದು ಕೋಟಿ ಕೊಟ್ಟಾರಂದ್ರು ಅನ್ರಿ. ಕೋಟಿ ಕೊಟ್ಟು ಮಾಡ್ಸಾಕ ಐಚಾರಂದ್ರು ಅದು ತಗದ ಅಲ್ರಿ ಇದು
ಯಾರು ಮಾಡ್ಸಿಲ್ರಿ, ತಾವ ಅವರ ಮಾಡಿದ್ರಿ ಅದು.
ಹಾನ್ರಿ. ಆದ್ರಿಂದ ಕ್ರಮ ತಗೋಬೇಕ್ರಿ, ತಗೋಬೇಕ್ರಿ.
ಅವ್ ಯಾವ
ಸಮೀರವಾಡಿ ಫ್ಯಾಕ್ಟ್ರಿಗೆ ಬಿಲ್ ಹಾನ್ರಿ ಏನ್ ಮಾಡ್ಯಾರ ಅದನ್ನ ಬಿಲ್ನ್ಯಾಗ ಏನು ಕಮಸ್ ಆಗೈತೋ ಏನಾಗೈತೋ ಅನ್ನೋದು ಅದನ್ನ ವಿಚಾರ ಅವ್ರು ಮಾಡ್ಬೇಕ್ರಿ, ಅವ್ರನ್ನ ಫ್ಯಾಕ್ಟ್ರಿ ಮಾಡ್ಬೇಕ್ರಿ.
ಆಯ್ತು, ನಾವು ಈ ಕಾರ್ಖಾನೆಯವ್ರ ಜೊತೆ ಮಾತಾಡಿ
ಚೆನ್ನಪ್ಪಣ ನಾವಾನು ಮಾತಾಡ್ತು.
ಹಾನ್ರಿ.
ನಮ್ಮಲ್ಲಿ ಬೇಸ್ತಾರ ಸಾಯಂತಿ ಹೋತ ಘಟನೆ ಆಗ್ಯದ, ಬೇಸ್ತಾರ ಸಾಯಂತಿ ಹಾ ಆಗ್ಯದ. ಎಕರಬಾಯಿ ಹೆಣ್ಮಕ್ಳ ಸಾಯಂತಿ ಹೊಂಟಿದ್ರು, ಅವರು ಕಲ್ಲೆಲ್ಲ ಆಗ್ಯಾವ. ಅದಕ್ಕೇನು ಪರಿಹಾರ ಏನ್ ಅಂತೀರಿ ನೀವು?
ಅಲ್ರಿ, ಡ್ರೈವರ್ನ ಬಿಡ್ದಾರ್ರಿ, ನಮ್ಮ ಮನಿ ನಿಮ್ ಡ್ರೈವರ್ನ ಬಿಡ್ದಾರ ಪಾಪ.
ನಾವಿಲ್ಲೇ ಇಲ್ಲೇ ಬಿಸಿನಾಳ್ದ ನಾವು ಭಾಳ ದೂರನಲ್ಲ, ಒಟ್ಟು ಘಟನೆ ಒಂದು ಆಗೈತಣ್ಣ. ಚೆನ್ನಪ್ಪಣ, ನೀ ಏನ ಅಲ್ಲಿ ಗುರ್ಲಾಪುರದಾಗ ಏನು ಹೋರಾಟ ಮಾಡಿದ್ಲೆ, ನನಗೂ ಭಾಳ ಸಂತೋಷ ಆತ. ಖರೆ ಇಲ್ಲಿ ಟೈಮ್ದಾಗ ಹೆಣ್ಮಕ್ಳು ಟೈಮ್ದಾಗ ಆಗೈತು.
ಏನ್ ಲೋಕ ಮೂರ್ ಲೋಕದ ಮೂರ್ ಲೋಕದ ಗಾಂಡ ಬಂದಾನ ಅಲ್ಲಿ. ಹೆಂಗ್ರಿ ಅದ? ಮೂರ್ ಲೋಕದ ಗಾಂಡ ಬಂದಾನ. ಗಾಂಡ ಬಂದ್ರು ಇವ್ರು ಯಾರು ಇಲ್ಲ ಇವ್ರ ಮಕ್ಕಳಿಗೆ.
ನೋಡೋಣ ಸೈದಾಪುರ ಪ್ಯಾಟ್ಯಾಗ.
ಅಣ್ಣ, ಮೂರ್ ಲೋಕದ ಗಾಂಡ ಬಂದಾನ ಅಣ್ಣ.
ಬೇರೆ ರೈತರ ಮಕ್ಕಳು ಅಲ್ಲ ಅವ್ರ.
ಅಂತ ತನ್ನ ಅಂತ ವಿಚಾರ ಬೇಕ್ರಿ. ಈ ಕಬ್ಬ ಕಡ್ದೆಲ್ಲ ಮಂದಿ ಗೊಂಜ ಹಾಕುದ್ರಂತೆ.
ಆಗ್ಲಿ ಆಗ್ಲಿ, ಬೇಜಾರ್ ಮಾಡ್ಕೋಬೇಡ್ರಿ, ಸರಿ ಮಾಡೋಣ್ರಿ.
ಆ ಈ ಟೈಮ್ದಾಗ ಅಣ್ಣ ನೀನ್ ಕೂತ್ ನೋಡಣ್ಣ ಹೋಗೋಬೇಕು ಆ ಟೈಮ್ ಹೋಗಿದ್ದಣ್ಣ.
ನಮ್ದು ಹಿಡಕಲ್ ಗಾಡಿ ಹಿಡಕಲ್ ಗಾಡಿ
ಅಣ್ಣ, ನಮ್ ಹುಡುಗನ್ ಬರ್ದಾರ್ರಿ ಬರ್ದಾರ್ರಿ ಬಡ ಕಿಶನ್ ಒಟ್ಟ ನೋಡುವಾಗಿಲ್ರಿ.
ಆದ್ರ ಆದ್ರ ಇಲ್ಲ
ಆ ಟೈಪ್ ಬಡ್ದಾರ್ರಿ, ಈ ಟೈಪ್ ಆಗಂಗಿಲ್ರಿ.
ಒಂದ್ ಇರುಬೇರೆ ಕೊಂಕ ಆಗ್ಬೇಕ್ರಲ್ಲ. ಒಬ್ಬಗ ಯಾಕ
ಇದ್ರಿ ಮುಂಡೈ ಮುರದ್ರಿ ಇದ. ಹಾನ್ರಿ, ಮೂರ್ ಕಿಸಿನ್ ಮನಿ ಹೋಗ್ಯಾನ್ರಿ ಪಾಪ. ಇನ್ ಉಮ್ರಾಗ ದವಾಖಾನಿಗೆ ಹೋಗ್ಬೇಕ್ರಿ ಈಗ ಅವ. ಹಾನ್ರಿ.